ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಗೆಜ್ಜೆ ಪಾಡುವಂಥ ಹೆಜ್ಜೆಗೆ ಮಂಗಳ, ಪ್ರಜ್ವಲಿಸುವ ಮೆಂಟಿಕೆ ಮಂಗಳ, ತಿದ್ದಿಟ್ಟ ಕಾಲುಂಗ್ರಕ್ಕೆ ಮಂಗಳ, ಅವಳಿಟ್ಟ ಹೆರಳಿಗೆ ಮಂಗಳ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪಚ್ಚೆ ಜರತಾರಿ ಸೀರೆಗೆ ಮಂಗಳ, ಅವಳಿಟ್ಟ ಒಡ್ಡಾಣಕ್ಕೆ ಮಂಗಳ, ಪಚ್ಚೆ ಕುಬುಸದ ತೋಳಿಗೆ ಮಂಗಳ, ಅವಳಿಟ್ಟ ಹೆರಳು ಬಂಗಾರಕ್ಕೆ ಮಂಗಳ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಚಂದ್ರಮನ ಪೋಲ್ವ ಮುಖಕ್ಕೆ ಮಂಗಳ, ಶೃಂಗಾರ ಮೂರುತಿ ಪುರಂದರ ವಿಠಲನ ಅರ್ಧಾಂಗಿಗೆ ಶುಭ ಮಂಗಳ ನಿತ್ಯ ಶುಭ ಮಂಗಳ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.